Hi everyone, welcome back to Chaandu Nandu Vlogs. Last video ನನ್ನ ಡೈಲಿ ವ್ಲಾಗ್ನ ಅಪ್ಲೋಡ್ ಮಾಡಿದ್ದೆ. ಡೈಲಿ ವ್ಲಾಗ್ನ ಅಪ್ಲೋಡ್ ಮಾಡಿ ಅಂತ ಕೇಳ್ತಿದ್ರಿ, ಸೊ ಹಾಗಾಗಿ ಅಪ್ಲೋಡ್ ಮಾಡಿದ್ದೀನಿ. ಯಾರೆಲ್ಲ ನೋಡಿಲ್ಲ ಹೋಗಿ ನಮ್ಮ ವಿಡಿಯೋನ ನೋಡಿ, ಹಾಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಅಂತ ಕೇಳ್ಕೊಳ್ತೀನಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಪ್ರೆಸ್ ಮಾಡಿ, ನಾವು ಹಾಕುವಂಥ ವಿಡಿಯೋ ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಸೊ ಲಾಸ್ಟ್ ವಿಡಿಯೋದಲ್ಲಿ ನಾನು ಹೇಳಿದ್ದೆ ಊರಿಗೆ ಹೋಗ್ತಿದ್ದೀವಿ ಅಂತ. ಸೊ ಊರಿಗೆ ಬಂದಿದ್ವಿ. ಸೊ ನಾನು ರೀಸೆಂಟಾಗಿ ಸಮ್ ಜ್ಯುವೆಲ್ಸ್ನ ನಾನು purchase ಮಾಡಿದ್ದೆ, ಅಂದರೆ ಲೈಕ್ ಡೈಲಿ ವೇರ್ ಜ್ಯುವೆಲ್ಸ್ನ ನಾನು purchase ಮಾಡಿದ್ದೆ. ಸೊ ಹಾಗಾಗಿ ಆ ವಿಡಿಯೋನ ಅಪ್ಲೋಡ್ ಮಾಡೋಕ್ಕಾಗಿರಲಿಲ್ಲ, ಅದು ಜ್ಯುವೆಲ್ಸ್ ಎಲ್ಲ ಊರಲ್ಲಿತ್ತು. ಸೊ ಹಾಗಾಗಿ ನಾನು ಅಪ್ಲೋಡ್ ಮಾಡಿರಲಿಲ್ಲ. ಆ್ಯಂಡ್ ಅಲ್ಲಿ ಹೋಗಿದ್ದು ಕೂಡ ವ್ಲಾಗ್ ಏನು ಮಾಡ್ಕೊಂಡಿರಲಿಲ್ಲ. ಆ್ಯಂಡ್ ಆಗ ಅಷ್ಟು ಐಡಿಯಾ ಇರಲಿಲ್ಲ ವಿಡಿಯೋ ಮಾಡಬೇಕು ಅಂತ. ಸೊ ಹಾಗಾಗಿ ಆ ವಿಡಿಯೋನ ಮಾಡಿರಲಿಲ್ಲ. ಸೊ ನಾನು ಏನೇನೆಲ್ಲ ಜ್ಯುವೆಲ್ಸ್ನ purchase ಮಾಡಿದೆ ಅಂತ ತೋರಿಸ್ತೀನಿ. ಸೊ ಫಸ್ಟಿಗೆ ನಾನು ಲೈಕ್ ತನಿಷ್ಕಲ್ಲಿ ನಾವು purchase ಮಾಡಿದ್ದು. ಸಿ ತನಿಷ್ಕಲ್ಲಿ ಸ್ವಲ್ಪ ಡೈಲಿ ವೇರ್ಗೆ ಅಂದ್ಬಿಟ್ಟು ನಾವು ಹೋಗಿ purchase ಮಾಡಿದ್ವಿ. ಸೊ ತನಿಷ್ಕಲ್ಲಿ ಒಂದು 3 ಐಟಮ್ಸ್ ಏನೋ ತೊಗೊಂಡ್ವಿ. ಸೊ ಫಸ್ಟಿಗೆ ಏನೆಲ್ಲ ತೊಗೊಂಡ್ಬಿಟ್ಟೆ ಹೇಳ್ತೀನಿ. ಸೊ ಫಸ್ಟು ನಾನೊಂದು ಎರಡು ಪುಟ್ಟ ಇಯರ್ ರಿಂಗ್ಸ್ನ ತೊಗೊಂಡೆ. ಸೊ ಯಾವುದಕ್ಕಾದರೂ ಹಾಕೊಬೋದು, ಈವನ್ ಎತ್ನಿಕ್ ವೇರಿಗಾದರೂ ಹಾಕೊಬೋದು ಅಂತ ಹೇಳಿ ತೊಗೊಂಡೆ. ಸೊ ಫಸ್ಟ್ ಇಯರ್ ರಿಂಗ್ ನೋಡಿ ಹೇಗಿದೆ. ಸೊ ಇದು ಲೈಕ್ ಅನಿಸುತ್ತೆ ನಿಮಗೆ. This is the first earring purchase ಮಾಡಿದ್ದು, ತನಿಷ್ಕಲ್ಲೇ purchase ಮಾಡಿದ್ದು. ಸೊ ಇಲ್ಲಿ ಸ್ವಲ್ಪ ನಮಗೇನು ಅನ್ನಿಸ್ತು ಅಂದರೆ ಮೇಕಿಂಗ್ ಚಾರ್ಜ್ ಸ್ವಲ್ಪ ಜಾಸ್ತಿ ಅಂತ ಅನ್ನಿಸ್ತು. ಸೊ ಇದು ಚೆನ್ನಾಗಿದೆ, ಕ್ಯೂಟಾಗಿ ಲೈಟ್ ವೇಟ್ ಇದೆ. ಸೊ ಇದು ಈವನ್ ಹಾಕ್ಬೋದು ಎಲ್ಲದಕ್ಕೂ, ಈವನ್ ಎತ್ನಿಕ್ ವೇರ್ಗೂ ಕೂಡ ಹಾಕ್ಬೋದು, ವೆಸ್ಟರ್ನ್ ವೇರ್ಗೆ ಕೂಡ ಹಾಕ್ಬೋದು. ಸೊ ಇದು ಚೆನ್ನಾಗಿದೆ ಅಂತ ಅನ್ನಿಸ್ತು. ಸೊ ಇದೊಂದು ತೊಗೊಂಡ್ವಿ, ಲೈಟ್ ವೆಯ್ಟ್ ಇದೆ. ಸೊ ನಂದು ಇಲ್ಲಿ ಕಿವಿ ಬಾರದ್ದು ಹಾಕೋಕ್ಕಾಗಲ್ಲ, ಸೊ ಹಾಗಾಗಿ ನಾನು ಲೈಟ್ ವೆಯ್ಟೇ ತೊಗೊಂಡಿದ್ದೀನಿ. ಇದು ಒಂದು ಇಯರಿಂಗು. ಸೊ ನೆಕ್ಸ್ಟ್ ಇನ್ನೊಂದು ಇಯರಿಂಗ್ ಇದೆ. ಸೊ ಇದು ಆಲ್ಮೋಸ್ಟ್ ಎತ್ನಿಕ್ ವೇರ್ಗೆ ಸೂಟ್ ಆಗುತ್ತೆ. See, this is blue stone, but ನಿಮಗೆ ಗೊತ್ತಾಗ್ತಿಲ್ಲ ಅನಿಸುತ್ತೆ, ಇದ್ರ ಬ್ಲ್ಯಾಕ್ ಥರ ಕಾಣ್ತಿರ್ಬೋದು ಅನ್ಕೋತೀನಿ. ಇದು ಬ್ಲೂ ಸ್ಟೋನ್ ಅಂತ ಹೇಳ್ತಾರಲ್ಲ. ಸೊ ಇದನ್ನು ನಾವು ವಾಪಸ್ ಏನು ರೀಸೇಲ್ ಮಾಡೋಕ್ಕೆ ಹೋಗ್ತೀವಿ, ಸ್ಟೋನ್ದು ಏನು ರೇಟ್ ಇರುತ್ತೆ ಅದೇ ರೇಟ್ಗೆ ಹಾಕ್ಕೊಳ್ತಾರಂತೆ ಬ್ಲೂ ಸ್ಟೋನು. ಸೊ ಇದು ಮಾಮೂಲಿ ನಾವಿನ್ಯಾವುದೆಲ್ಲ ಸ್ಟೋನ್ಸ್ ಹಾಕ್ತೀವಲ್ಲ ವೈಟ್ ಕಲರ್ ಅದೆಲ್ಲ, ಸೊ ಅದೆಲ್ಲ ಹಾಕ್ಕೊಳ್ಳಲ್ಲ. ಅದೆಲ್ಲ ಸ್ಟೋನ್ ಎಲ್ಲ ಕಟ್ ಮಾಡಿ ಆಮೇಲೆ ನಾವು ಏನಕ್ಕೆ ಇದು ಬರುತ್ತೆ, ವ್ಯಾಲ್ಯೂ ಬರುತ್ತೆ, ಅದು ಹಾಕ್ತಾರೆ. ಬಟ್ ಈ ಬ್ಲೂ ಸ್ಟೋನ್ ಏನಿದೆ ವಾಪಸ್ ನಾವು ರೀಸೇಲಿಗೆ ಹಾಕಕ್ಕೆ ಹೋದಾಗ ಬ್ಲೂ ಸ್ಟೋನಲ್ಲಿ ತೊಗೊಂಡ್ರೆ ಸೊ ಅವರು ಈ ಬ್ಲೂ ಸ್ಟೋನ್ದು ಏನು ರೇಟ್ ಇದೆ ಆ ರೇಟಿಗೆ ಹಾಕ್ಕೊಡ್ತಾರೆ. ಸೊ ಇದು ಅಷ್ಟೇ ಕ್ಯೂಟಾಗಿದೆ, ಬಟ್ ಥ್ರೆಡ್ಸ್ ಎಲ್ಲ ಇದು ಹೀಗೆ ಬಾಂಬೆ ಥ್ರೆಡ್ಸ್ ಅಂತ ಹೇಳ್ತಾರೆ ಇದನ್ನು. ಸೊ ಈ ಥರ ಥ್ರೆಡ್ಸ್ನ ತೊಗೊಂಡಿದ್ದೀವಿ, ಕಾಣ್ತಿದೆಯಾ ನಿಮಗೆ ಈ ಥರ. ಸೊ ಇದು ಒಂದು ಇಯರಿಂಗ್, ಇದು ಬ್ಲೂ ಸ್ಟೋನಿಂದ ತೊಗೊಂಡಿದ್ದು. ಸೊ ಇದು ಒಂದು.
ಚೆನ್ನಾಗಿದೆ ಇದು ಕೂಡ ಎತ್ನಿಕ್ ವೇರಿಗೆಲ್ಲ. ಇದು ಅಷ್ಟು ಸುಲಭವಾಗೆಲ್ಲ ಬಿಚ್ಚೋಗಲ್ಲ. ಈವನ್ ಪಾಪುಗೂ ಕೂಡ ಇದೇ ಥರ ಥ್ರೆಡ್ ತೊಗೊಂಡಿರೋದು. ಸೊ ಇದು ತುಂಬ ಥ್ರೆಡ್ ತಿರುಗಿಸ್ಬೇಕು ತಿರುಗಿಸ್ಬೇಕು. ಸೊ ಹಾಗಾಗಿ ಈ ಥ್ರೆಡ್ಸು ಅಷ್ಟು ಸುಲಭವಾಗಿ ಕಿವಿಯಿಂದ ಎಲ್ಲೂ ಮಿಸ್ ಆಗೋದಿರಲ್ಲ. ಸೊ ಹಾಗಾಗಿ ನಾನು ಈ ಥರದ್ದು ಥ್ರೆಡ್ಸಲ್ಲಿ ತೊಗೊಂಡಿದ್ದೀನಿ. ಸೊ ಈ ಎರಡು ಪುಟ್ಟ ಕ್ಯೂಟ್ ಇಯರಿಂಗ್ಸ್ನ ತೊಗೊಂಡಿದ್ದು ನಾನು ತನಿಷ್ಕಲ್ಲಿ. ಆ್ಯಂಡ್ ನೆಕ್ಸ್ಟ್ ಇನ್ನೊಂದು, ಇದೇನು ತೊಗೊಬೇಕು ಅಂತ ಏನು ತೊಗೊಳ್ಳಿಲ್ಲ, ಸುಮ್ಮನೆ ಲಾಸ್ಟಿಗೆ ಏನು ತೊಗೊಳ್ಳೋದು ಅಂತ ಅನ್ನಿಸ್ತಿತ್ತು. ಸೊ ನಾವೊಂದು ಸ್ಕೀಮ್ ಹಾಕಿದ್ದಷ್ಟೇ ಅಲ್ಲಿ. ಸೊ ಹಾಗಾಗಿ ಲಾಸ್ಟಿಗೆ ನಾನೊಂದು ಬ್ರೇಸ್ಲೆಟ್ನ ತೊಗೊಂಡೆ ಡೈಲಿ ವೇರಿಗೆ. ಇದು ಕೂಡ ಅಷ್ಟೇ ಚೆನ್ನಾಗಿದೆ, ಅಂದರೆ ಲೈಕ್ ಫ್ಯಾನ್ಸಿ ಆಗಿದೆ ಇದೊಂದು ಬ್ರೇಸ್ಲೆಟ್ ಬಂದು. ಸಿ, ಈ ಥರ ಕಾಣ್ತಿದೆ. ಸೊ ನಿಮಗೆ ಇದರಲ್ಲಿ ಯಾವ ಕಲರ್ ಕಾಣ್ತಿದೆ ಗೊತ್ತಿಲ್ಲ, ಬಟ್ ಇದೇನು ಅಂತ ಹೇಳಿದರೆ ಫಸ್ಟು ಇದು ಬಂದು ಗೋಲ್ಡ್ ಕೋಟ್, ಇದು ಸಿಲ್ವರ್ ಕೋಟು ಆ್ಯಂಡ್ ಇದು ರೋಸ್ ಗೋಲ್ಡ್ ಕೋಟು. ಸೊ ಇದು ಮೂರು ಕಲರ್ ಕಾಂಬಿನೇಷನಲ್ಲಿ ಈ ಬ್ರೇಸ್ಲೆಟ್ ಆಗಿರೋದು. ಗೊತ್ತಿಲ್ಲ ನಿಮಗೆ ವಿಡಿಯೋದಲ್ಲಿ ಹೇಗೆ ಕಾಣ್ತಿದೆ ಅಂತ. I think ಕಾಣ್ತಿರ್ಬೋದು. ಸಿಲ್ವರ್, ಇದು ರೋಸ್ ಗೋಲ್ಡು, ಇದು ಗೋಲ್ಡ್. ಸೊ ಇದು ಮೂರು ಕಾಂಬಿನೇಷನಲ್ಲಿ ಇದೆ ಅದು ಬ್ರೇಸ್ಲೆಟ್. ಇದು ಚೆನ್ನಾಗಿದೆ ಬ್ರೇಸ್ಲೆಟ್, ಬಟ್ ಹಾಕೇ ಇಲ್ಲ ಬ್ರೇಸ್ಲೆಟ್ಟು. ರೀಸೆಂಟಾಗಿ purchase ಮಾಡಿದ್ದಲ್ಲ, ಸೊ ಎಲ್ಲಿಗೂ ಹಾಕಿಲ್ಲ, ಮರ್ತ್ಕೊಂಡಿದ್ದೀನಿ. ಸೊ ಸಿ ಬ್ರೇಸ್ಲೆಟ್ ಈಗ ಕಾಣ್ತಿದೆ ಅಂದ್ಕೊಳ್ತೀನಿ ಮೂರು ಕಲರ್ ಕೋಟೆಡಲ್ಲಿ. ಸೊ ಇದೆಲ್ಲ ಸ್ವಲ್ಪ ಮೇಕಿಂಗ್ ಚಾರ್ಜಸ್ ಜಾಸ್ತಿನೇ. ಸೊ ಸಿ ಹೀಗೆ ಕಾಣುತ್ತೆ ನನ್ನ ಕೈಗೆ, ಇದು ಹೀಗೆ ಕಾಣುತ್ತೆ, ಚೆನ್ನಾಗಿದೆ ಇದು ಕೂಡ. ಸಿ ಈ ಥರ ಕಾಣುತ್ತೆ ಇದು ನನ್ನ ಕೈಗೆ, ಚೆನ್ನಾಗಿದೆ ಇದನ್ನು ಬ್ರೇಸ್ಲೆಟು. ಸೊ ಇದು ಮೂರು ತನಿಷ್ಕಲ್ಲಿ ತೊಗೊಂಡೆ ನಾನು, ಸ್ಕೀಮ್ ಹಾಕಿದ್ವಿ. ಹಾಗಾಗಿ ಇನ್ನೊಂದು ಇಯರಿಂಗ್ ತೊಗೊಂಡಿದ್ವಿ, ಬಟ್ ಅಷ್ಟು ಯಾಕೋ ಚೆನ್ನಾಗಿ ಅನ್ನಿಸ್ಲಿಲ್ಲ ಅಂತ ಅದು ಬಿಟ್ಟು, ಸೊ ಅದನ್ನು ರೀಪ್ಲೇಸ್ ಮಾಡಿ ಇದೊಂದು ಬ್ರೇಸ್ಲೆಟ್ನ ತೊಗೊಂಡಿದ್ದು. ಹಾಗೆ ನಾನು ಇನ್ನೊಂದು ನೆಕ್ ಚೈನ್ನ ತೊಗೊಂಡಿದ್ದೆ. ಸೊ ನೆಕ್ ಚೈನ್ ಅಂತ ಹೇಳಿದ್ರೆ ಅದು ಇದರಿಂದ ತೊಗೊಂಡು ನನ್ನ ಒಂದು ಪಿಕ್ಕಲ್ಲಿ ಹಾಕಿದ್ದೆ ನಾನು, ಸ್ಯಾರಿಲಿ ಹಾಕಿದ್ದೆ ಅನಿಸುತ್ತೆ. ಅದನ್ನೆಲ್ಲ ಕೇಳ್ತಿದ್ರಿ. ಸೊ ಅದನ್ನು ಕೇಳಿದ್ದು ನಾನು ಅಪ್ಲೋಡ್ ಮಾಡಿಲ್ಲ. ಸೊ ಹಾಗಾಗಿ ಆ ನೆಕ್ ಚೈನ್ ಒಂದು ಹೇಳ್ಬಿಡ್ತೀನಿ. ಅದು ಮಲ್ಬಾರಲ್ಲಿ ತೊಗೊಂಡಿದ್ದು ನಾನು ಆ್ಯಕ್ಚುಲಿ, ತನಿಷ್ಕಲಲ್ಲ. ಸೊ ತೋರಿಸ್ತೀನಿ ಒಂದು ನಿಮಿಷ. ಸೊ ಇದು ರೋಸ್ ಗೋಲ್ಡ್ ಆ್ಯಕ್ಚುಲಿ. ಇದೆಲ್ಲ ಒಂದು 3 to 4 ಗ್ರಾಮ್ಸಲ್ಲೇ ಬಂದುಬಿಡುತ್ತೆ. ನಾವು ಎಷ್ಟ್ರ ಮೇಲೆ ತೊಗೊಳ್ತೀವಿ ಅಷ್ಟ್ರ ಮೇಲೆ ಡಿಪೆಂಡ್ಸ್ ಅಷ್ಟೇ. ಈ ನೆಕ್ ಚೈನ್ನ ಕೇಳ್ತಿದ್ರಿ. ಸೊ ಈ ನೆಕ್ ಚೈನ್ ನಾನು ಊರಲ್ಲಿದ್ದಿದ್ದರಿಂದ ನಾನು ಯಾವುದಕ್ಕೂ ವೇರ್ ಮಾಡೋಕ್ಕೆ ಆಗಿಲ್ಲ ಆ್ಯಕ್ಚುಲಿ. ಸೊ ಇದು ಅಷ್ಟೇ, ಒಂದು 3 ರಿಂಗ್ಸ್ ಬಂದು ಕ್ಯೂಟಾಗಿದೆ. ಸಿ ಕಾಣ್ತಿದೆ ಅಂದ್ಕೊಳ್ತೀನಿ. ಇಲ್ಲಿ 3 ರಿಂಗ್ಸ್ ಥರ ಬಂದಿದೆ, ಇಲ್ಲಿ 3 ಸ್ಟೋನ್ಸ್ ಇದೆ. This is rose gold, 18K. Rose gold means 18K, not 22K. ಇದು ಚೆನ್ನಾಗಿದೆ, ಬಟ್ ಇದು ಮಲ್ಬಾರಿಂದ ತೊಗೊಂಡಿದ್ದು, ಇದು ತನಿಷ್ಕಲೆಲ್ಲ ತೊಗೊಂಡಿದ್ದು ಮಲ್ಬಾರಲ್ಲಿ. ಸೊ ಇದು ಮಲ್ಬಾರಲ್ಲಿ ತೊಗೊಂಡೆ, ಚೆನ್ನಾಗಿದೆ ಇದು.
ವೆಸ್ಟರ್ನ್ ವೇರಿಗೆಲ್ಲ ಹಾಕೋಕ್ಕೆ ಅಂತ ಹೇಳಿ ನಾನೇ ತೊಗೊಂಡಿದ್ದು. ಸೊ ತೊಗೊಬೇಕು ಅಂತ ಇತ್ತು, ಬಟ್ ಅಲ್ಲಿ ಕ್ಯೂಟಾಗಿ ಅಂತ ಹೇಳಿದರೆ ಡಿಸೈನಲ್ಲಿ ಇದು ಚೆನ್ನಾಗಿತ್ತು. 3 ರಿಂಗ್ಸ್ ಬಂದು, ಒಂದು ನಿಮಿಷ ತೋರಿಸ್ತೀನಿ. ಇದು ಪೆಂಡೆಂಟ್ ಬಂದು 3 ರಿಂಗ್ಸ್ ಬಂದು 3 ಸ್ಟೋನ್ಸ್ ಇದೆ, ಚೆನ್ನಾಗಿದೆ ಇದು. ಸೊ ಇದು ಮಲ್ಬಾರಲ್ಲಿ ತೊಗೊಂಡಿದ್ದು. ಯಾರೆಲ್ಲಾದರೂ ತೊಗೊಬೇಕು ಅಂತ ಹೇಳಿದರೆ ಮಲ್ಬಾರಲ್ಲಿ ಸಿಗುತ್ತೆ. ಅದು ಮಾಡೋಕ್ಕೆ ಹಾಕಿದ್ರು ಆಗುತ್ತೆ. ಇದೇನು ಮಾಡೋಕ್ಕೆ ಹಾಕೋ ಅವಶ್ಯಕತೆ ಇಲ್ಲ, because so many varieties ಇದೆ ಇದರಲ್ಲಿ. ನಮಗೆ ಯಾವ್ಯಾವ ಥರ ಡಿಸೈನ್ಸ್ ಬೇಕು, ಏನು ಬೇಕು ಆ ಥರ ಎಲ್ಲ ಇದೆ, ತೊಗೊಬೋದು. ಸೊ ನನಗೆ ಅವತ್ತು ಇದು ಇಷ್ಟ ಆಯಿತು ಮಲ್ಬಾರಲ್ಲಿ ಅಂತ ಹೇಳಿ, ಏನು ತೊಗೊಬೇಕು ಅಂತ ಐಡಿಯಾ ಇರಲಿಲ್ಲ. ಸೊ ಹಾಗೆ ತೊಗೊಂಡಿದ್ದಷ್ಟೇ. ಚೆನ್ನಾಗಿದೆ ಇದು. ಇದೊಂದು ಮಲ್ಬಾರಲ್ಲಿ ತೊಗೊಂಡಿದ್ದು. ಸೊ ಇದಿಷ್ಟೇ ಪರ್ಚೇಸ್ ಮಾಡಿದ್ದು, ರೀಸೆಂಟಾಗಿ ಪರ್ಚೇಸ್ ಮಾಡಿದ್ದಷ್ಟೇ ಇದೆಲ್ಲ. ಸೊ ಇದೊಂದು ಬ್ರೇಸ್ಲೆಟು, ಇದೊಂದು ನೆಕ್ ಚೈನ್, ಹಾಗೆ ಇದೆರಡು ಕ್ಯೂಟ್ ಇಯರ್ ರಿಂಗ್ಸ್ನ ತೊಗೊಂಡಿದ್ದು ಇದರಲ್ಲಿ ತನಿಷ್ಕಲ್ಲಿ. ಸೊ ತನಿಷ್ಕಲ್ಲಿ ಚೆನ್ನಾಗಿದೆ ಕಲೆಕ್ಷನ್ಸ್ ಎಲ್ಲ, ಬಟ್ ಏನಂತ ಹೇಳಿದರೆ ಸ್ವಲ್ಪ ಮೇಕಿಂಗ್ ಚಾರ್ಜ್ ಜಾಸ್ತಿ ಅಂತ ಅನ್ನಿಸ್ತು ನಮಗೆ. Tanishq for the first time ಅನಿಸುತ್ತೆ ನಾವು ತನಿಷ್ಕಲ್ಲಿ ಪರ್ಚೇಸ್ ಮಾಡಿದ್ದು. ಇನ್ನು ಬೇರೆ ಎಲ್ಲ ಹಾಸನಲ್ಲಿ ಭೀಮಾ, ಮಲ್ಬಾರ್ ಈ ಕಡೆ ಎಲ್ಲ ಮಾಡ್ತಿದ್ವಿ, ಜಾಯ್ ಆಲುಕ್ಕಾಸಲ್ಲೆಲ್ಲ ಮಾಡ್ತಿದ್ವಿ. ಸೊ ಆ್ಯಂಡ್ ಇನ್ನೊಂದು ಫೇಮಸ್ ಹಾಸನಲ್ಲಿ SRS. ನನ್ನ ಮದುವೆದು ಗೋಲ್ಡೆಲ್ಲ ನಾನು SRS ಅಲ್ಲೇ ತೊಗೊಂಡಿರೋದು. ಸೊ ಇದು ಹಾಸನಲ್ಲಿ ಮಾತ್ರ ಇರೋದು. ಸೊ ಈ ಗೋಲ್ಡೆಲ್ಲ ಅಲ್ಲಿ ತೊಗೊಂಡಿದ್ದು. ಇದು ರೀಸೆಂಟಾಗಿ ಹೀಗೆ ಶೋರೂಮ್ಸಲ್ಲೆಲ್ಲ ತೊಗೊಂಡಿದ್ದು ಅಷ್ಟೇ ಇದನ್ನು. ಸೊ ಈ ವಿಡಿಯೋದಲ್ಲಿ ನಿಮಗೆ ಯಾವುದು ಗೋಲ್ಡ್ ಇಷ್ಟ ಆಯಿತು ಅದನ್ನು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನಿಮಗೂ ಬೇಕು ಅಂತ ಹೇಳಿದ್ರೆ ಆ ಪಿಕ್ನ ನಾನು ಕರೆಕ್ಟಾಗಿ ತೆಗೆದು ಹಾಕ್ತೀನಿ. ಬೇಕಿದ್ದರೆ ನಾನು ಕಮೆಂಟ್ ಮೂಲಕ ತಿಳಿಸಿ, ಆ ಫೋಟೋಸ್ನ ನಾನು ಅಪ್ಲೋಡ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಆ್ಯಂಡ್ ಈ ವಿಡಿಯೋನ ಯಾರೆಲ್ಲ ಫಸ್ಟ್ ಟೈಮ್ ನೋಡ್ತಿದ್ದೀರಾ ಅವರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಅಂತ ಕೇಳ್ಕೊಳ್ತಾ, ನೆಕ್ಸ್ಟ್ ವಿಡಿಯೋ ಏನು ಮಾಡಬೇಕು ಅನ್ನೋದನ್ನು ಕಮೆಂಟಲ್ಲಿ ಬೇಕಿದ್ದರೆ ತಿಳಿಸಿ, ನಾನು ಮಾಡಿ ಹಾಕ್ತೀನಿ. ಸೊ ಈಗ ಊರಿಗೆ ಬಂದಿದ್ದೀನಿ. ಸೊ ಏನಾದರೂ ಹೊಸ ಹೊಸ ಥರ ಬೇಕು ಅಂತ ಹೇಳಿದರೆ ನಾನು ಅಪ್ಲೋಡ್ ಮಾಡ್ತೀನಿ. ಪ್ಲೀಸ್ ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳಿ ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. Thank you so much all.